ಚಾಮರಾಜನಗರದಲ್ಲಿ 5 ಹುಲಿಗಳ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹುಲಿ ಹಂತಕರಿಗೆ ಜೂನ್ 30ರ ತನಕ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ. ಶನಿವಾರ ರಾತ್ರಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿದ್ದು, ಆರೋಪಿಗಳನ್ನ ಅರಣ್ಯಾಧಿಕಾರಿಗಳು ಹಾಜರುಪಡಿಸಿದ್ದಾರೆ. 5 ಹುಲಿಗಳಿಗೆ ವಿಷ ಹಾಕಿ 3 ಆರೋಪಿಗಳು ಕೊಂದಿದ್ರು. ಕೋನಪ್ಪ, ಮಾಧುರಾಜು, ನಾಗರಾಜುಗೆ ಈ 3 ಆರೋಪಿಗಳಿಗೆ ಇದೀಗ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ. ಕೊಳ್ಳೇಗಾಲ ನ್ಯಾಯಾಧೀಶರ ಮುಂದೆ ಅರಣ್ಯಾಧಿಕಾರಿಗಳು ಆರೋಪಿಗಳನ್ನು ನಿಲ್ಲಿಸಿದ್ದಾರೆ. ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಎಂ ಕಾವ್ಯಶ್ರೀ ಈ ರೀತಿಯಾಗಿ ಆದೇಶವನ್ನು ಹೊರಡಿಸಿದ್ದಾರೆ. ಹಾಗಾಗಿ ಜೂನ್ 30ರ ತನಕ ನ್ಯಾಯಾಂಗ ಬಂಧನಕ್ಕೆ ಆದೇಶವನ್ನ ನೀಡಲಾಗಿದೆ. ಹುಲಿ ಹಸುವನ್ನ ಬೇಟೆಯಾಡಿದ್ದಕ್ಕೆ ರೊಚ್ಚಿಗೆದ್ದಂತಹ ಈ 3 ಆರೋಪಿಗಳು ಅಂದ್ರೆ ಮಾದ ಅಲಿಯಾಸ್ ಮಾಧುರಾಜು, ನಾಗರಾಜು ಹಾಗೆ ಕೋನಪ್ಪ 3 ಮಂದಿ ಮೃತ ಹಸುವಿನ ಕಳೆಬರದ ಮೇಲೆ, ಮೃತದೇಹದ ಮೇಲೆ ಕ್ರಿಮಿನಾಶಕವನ್ನ ಸಿಂಪಡಿಸಿದ್ರು. ಇನ್ನು ಕ್ರಿಮಿನಾಶಕ ಸೇವಿಸಿದ ಹುಲಿಗಳು ಸಾವನ್ನಪ್ಪಿದ್ದು, ಯಾವಾಗ ಹುಲಿಗಳ ಮೃತದೇಹ ಕೊಳೆತು ವಾಸನೆಯನ್ನ ಬರೋದಕ್ಕೆ ಶುರುವಾಗತ್ತೆ, ಆಗ ಬೀಟ್ಗೆ ಫಾರೆಸ್ಟ್ ವಾಚರ್ಸ್ ಬರ್ತಾರೆ. ಆಗ ನಡೆದಿರುವಂತಹ ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು ಪ್ರಕರಣ ಬೆಳಕಿಗೆ ಬರ್ತಾ ಇದ್ದಂತೆ ಆರೋಪಿಗಳು ಎಸ್ಕೇಪ್ ಆಗಿದ್ರು. ಕಳಭೆದೊಡ್ಡಿ ಗ್ರಾಮದ ಕೋನಪ್ಪ ಸೇರಿದಂತೆ 3 ಆರೋಪಿಗಳು ಎಸ್ಕೇಪ್ ಆಗಿದ್ರು. ನಂತರದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹುಲಿ ಹಂತಕರಿಗೆ ಜೂನ್ 30ರ ತನಕ ಇದೀಗ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ.